ಆಲಿಕಲ್ಲು, ಅಕಾಲಿಕ ಮಳೆ ಮತ್ತು ಪ್ರವಾಹ ಸೀಮಿತ ಪ್ರದೇಶಗಳಲ್ಲಿ ಆಗತ್ತೆ. ಆ ಸಂದರ್ಭಗಳಲ್ಲಿ ನಾವು ಮಾನವೀಯತೆ ದೃಷ್ಟಿಯಿಂದ, ರೈತರ ಹಿತ ದೃಷ್ಟಿಯಿಂದ ಪರಿಹಾರ ಹೆಚ್ಚಳ ಮಾಡುವಂತದನ್ನ ನಾವು ಅನುಸರಿಸಿದ್ದೇವೆ. ಆ ಸಂಸ್ಕೃತಿ ಆರಂಭ ಮಾಡಿದ್ದೆ ಕಾಂಗ್ರೆಸ್, ಅದಕ್ಕೆ ಮೊದಲು ಉದಾಹರಣೆ ಇರಲಿಲ್ಲ. ಸೊ ಹಾಗಾಗಿ ಬರಗಾಲಕ್ಕೆ ಪರಿಹಾರ ಹೆಚ್ಚಳ ಮಾಡಿ ಕೊಟ್ಟಿರುವಂತಹದ್ದು ಇಲ್ಲ. ಅದು ಕೊಟ್ಟಿದ್ರೆ ನಾನು I will stand corrected.
ಅಧ್ಯಕ್ಷರೇ, ನಾನು ಆಮ್ ಆದ್ಮಿ ಅದು
ನಾಯಕರೇ, ಒಂದೇ ಒಂದು ತಾವು ಒಪ್ಪೋದಾದ್ರೆ, ಯಾಕೆ ಈ ಒಂದೇ ಒಂದು ಪಾಯಿಂಟ್ ಕ್ಲಿಯರ್ ಮಾಡ್ಬಿಡ್ತೇನೆ, ಒಪ್ಪಿದ್ರೆ ಅಷ್ಟೇ, ಇಲ್ಲಾಂದ್ರೂ ಪರವಾಗಿಲ್ಲ, ಏನ್ ದೊಡ್ಡ ವಿಷಯ ಅಲ್ಲ.
ಅಲ್ಲ, ಎಲ್ಲ ಹೇಳ್ಬಿಡ್ತೀನಿ, ಇನ್ನೊಂದು ಲೈನ್ ಐತೆ ಅದು.
ಮಾನ್ಯ ವಿರೋಧ ಪಕ್ಷದ ನಾಯಕರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಎರಡು ಅಂಶ ನಾನು ಕ್ಲಾರಿಫಿಕೇಶನ್ ಅಷ್ಟೇ, ಅವರು ಕೂಡ ಕ್ರಾಸ್ ಚೆಕ್ ಮಾಡ್ಬೋದು, ನಾನೇನಾದ್ರೂ ತಪ್ಪು ಹೇಳಿದ್ರೆ ಸರಿಪಡಿಸಿದ್ರೆ ನಾನು ತಿದ್ಕೊಳ್ತೇನೆ. ಈ ಅಕಾಲಿಕ ಮಳೆ, ಆಲಿಕಲ್ಲು, ಪ್ರವಾಹ, ಈ ಮೂರು ಸಂದರ್ಭಗಳಲ್ಲಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಪರಿಹಾರವನ್ನ ಹೆಚ್ಚಳ ಮಾಡಿ ಕೊಟ್ಟಿದ್ದೇವೆ. ಮೊದಲನೇ ಬಾರಿ ಪರಿಹಾರ ಹೆಚ್ಚಳ ಮಾಡಿದ್ದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಆಲಿಕಲ್ಲು ಬಿದ್ದು ಕೊಪ್ಪಳ, ರಾಯಚೂರು ಭಾಗದಲ್ಲಿ ಕಟಾವಿಗೆ ಬಂದಿದ್ದಂತಹ ಬೆಳೆ ಭತ್ತ ಹಾಳಾಯಿತು. ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ದ್ರಾಕ್ಷಿ ಹಾಳಾಯಿತು. ಆವಾಗ್ಲೇನೆ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪರಿಹಾರವನ್ನ ಎರಡು ಪಟ್ಟು ಮಾಡಿ ನಾವು ಕೊಟ್ಟಿದ್ದೇವೆ. ಹೆಚ್ಚಳ ಮಾಡುವಂತ ಸಂಪ್ರದಾಯ ಆರಂಭ ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ. ಪ್ರವಾಹ ಬಂದಾಗ, ಆಲಿಕಲ್ಲು ಬಿದ್ದಾಗ ಅಥವಾ ಅಕಾಲಿಕ ಮಳೆ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಇದ್ದಾಗ್ಲೂ ಕೂಡ ಪರಿಹಾರ ಹೆಚ್ಚಳ ಆಗಿದೆ, ಬಿಜೆಪಿ ಇದ್ದಾಗ್ಲೂ ಪರಿಹಾರ ಹೆಚ್ಚಳ ಆಗಿದೆ. ಆದರೆ ಬರಗಾಲಕ್ಕೆ ನಿಮ್ಮ ಸರ್ಕಾರದಲ್ಲೂ ಕೂಡ ಹೆಚ್ಚಳ ಮಾಡಿಲ್ಲ, ನಮ್ಮ ಸರ್ಕಾರದಲ್ಲೂ ಕೂಡ N D R F norms ಪ್ರಕಾರನೇ ಕೊಟ್ಕೊಂಡು ಬಂದಿದ್ದೇವೆ ಬರಗಾಲ ಸಂದರ್ಭದಲ್ಲಿ. ಎರಡಕ್ಕೂ ವ್ಯತ್ಯಾಸ ಏನು ಅಂತ ತಾವು ಕೇಳ್ಬೋದು. ಆಲಿಕಲ್ಲು, ಅಕಾಲಿಕ ಮಳೆ ಮತ್ತು ಪ್ರವಾಹ ಸೀಮಿತ ಪ್ರದೇಶಗಳಲ್ಲಿ ಆಗತ್ತೆ. ಆ ಸಂದರ್ಭಗಳಲ್ಲಿ ನಾವು ಮಾನವೀಯತೆ ದೃಷ್ಟಿಯಿಂದ, ರೈತರ ಹಿತ ದೃಷ್ಟಿಯಿಂದ ಪರಿಹಾರ ಹೆಚ್ಚಳ ಮಾಡುವಂತದನ್ನ ನಾವು ಅನುಸರಿಸಿದ್ದೇವೆ. ಆ ಸಂಸ್ಕೃತಿ ಆರಂಭ ಮಾಡಿದ್ದೆ ಕಾಂಗ್ರೆಸ್, ಅದಕ್ಕೆ ಮೊದಲು ಉದಾಹರಣೆ ಇರಲಿಲ್ಲ. ಸೊ ಹಾಗಾಗಿ ಬರಗಾಲಕ್ಕೆ ಪರಿಹಾರ ಹೆಚ್ಚಳ ಮಾಡಿ ಕೊಟ್ಟಿರುವಂತಹದ್ದು ಇಲ್ಲ. ಅದು ಕೊಟ್ಟಿದ್ರೆ ನಾನು I will stand corrected. ಎರಡನೇದು, ಹಿಂದೆ ನಾವು ಕೂಡ ಆಲಿಕಲ್ಲು ಮಳೆ ಪ್ರಕರಣದಲ್ಲಿ ಮತ್ತು ಪ್ರವಾಹ ಪ್ರಕರಣಗಳಲ್ಲಿ ಕೇಂದ್ರ ಸರ್ಕಾರದ ಪರಿಹಾರ ಬರೋದಕ್ಕೆ ಮೊದಲೇ ನಾವು ಕೂಡ ಕೊಟ್ಟಿದ್ದೇವೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಕೂಡ. ಆದ್ರೆ ಬರಗಾಲ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಇದ್ರೂ ಕೂಡ ಅಡ್ವಾನ್ಸ್ ಆಗಿ ನಾವು ಕೊಟ್ಟಿಲ್ಲ. ನಾಳೆ ದಿನ ಸೆಂಟ್ರಲ್ ಗವರ್ಮೆಂಟ್ ದುಡ್ಡು ಬರುತ್ತೆ ಅಂತ ಅಡ್ವಾನ್ಸ್ ಆಗಿ ನಾವು ಯಾವ ಸರ್ಕಾರನೂ ಕೊಟ್ಟಿಲ್ಲ. ಇದು ನನ್ಗೆ ಇರುವಂತ ಮಾಹಿತಿ. ಅದು ಅವ್ರ ಸರ್ಕಾರದಲ್ಲೂ ಕೊಟ್ಟಿಲ್ಲ, ನಮ್ಮ ಸರ್ಕಾರದಲ್ಲೂ ಕೊಟ್ಟಿಲ್ಲ. ಅಡ್ವಾನ್ಸ್ ಆಗಿ ಪೇಮೆಂಟ್ ಮಾಡೋದು ಈ ಪ್ರವಾಹ ಪರಿಸ್ಥಿತಿಗಳಲ್ಲಿ ಅವ್ರ ಸರ್ಕಾರ ಇದ್ದಾಗ್ಲೂ ಕೊಟ್ಟಿದ್ದಾರೆ, ನಮ್ ಸರ್ಕಾರ ಇದ್ದಾಗ್ಲೂ ಕೊಟ್ಟಿದ್ದೇವೆ. ಸೊ ಎರಡನ್ನು ಮಿಕ್ಸಪ್ ಮಾಡಿ ಕಂಪೇರ್ ಮಾಡುವಂತಹದ್ದು ಸೂಕ್ತ ಅಲ್ಲ. ಈ ಪ್ರವಾಹ ಇಂಥ ಪ್ರಕರಣಗಳಲ್ಲಿ ಇಬ್ಬರದ್ದು ಸ್ಟ್ಯಾಂಡ್ ಒಂದೇ ಇದೆ. ಬರಗಾಲದಲ್ಲೂ ಕೂಡ ಇಬ್ಬರ ಸರ್ಕಾರ, ಎರಡು ಸರ್ಕಾರಗಳ ಅವಧಿಯಲ್ಲಿ ಒಂದೇ ಸ್ಟ್ಯಾಂಡ್ ಇದೆ. ಅವ್ರು ಹೇಳೋ ರೀತಿಯಲ್ಲಿ ಅವ್ರೇನ್ ಮಾಡ್ತಾ ಇದ್ದಾರೆ, ಪ್ರವಾಹದಲ್ಲಿ ಆದಂತಹ ಬೆಳವಣಿಗೆಗಳನ್ನ ಬರಗಾಲಕ್ಕೆ ಮ್, ಆ, ತುಲನೆ ಮಾಡಿ ಮಾತಾಡ್ತಾ ಇದ್ದಾರೆ. ಅವರಿದ್ದಾಗ್ಲೂ ಕೂಡ ಬರಗಾಲಕ್ಕೆ ಎನ್ಹಾನ್ಸು ಮಾಡಿಲ್ಲ, ಅಡ್ವಾನ್ಸ್ ಆಗಿನೂ ಕೂಡ ಕೊಟ್ಟಿಲ್ಲ ಅಧ್ಯಕ್ಷರೇ.